ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಿಗೆ ಅಣ್ಣಮ್ಮ, ಮೈಸೂರಿಗೆ ಚಾಮುಂಡೇಶ್ವರಿ, ಹೀಗೆ ಪ್ರತಿಯೊಂದು ಊರಿಗೂ ಒಂದು ಗ್ರಾಮ ದೇವತೆ ಇರುತ್ತೆ. ಹಾಗಾದರೆ ಕಾಶಿಯ ಗ್ರಾಮ ದೇವತೆ ಯಾರು ಎಂದರೆ ಬಹುತೇಕರು ಕಾಲಭೈರವ ಅಂತಾರೆ. ಇದು ಒಂದು ತರಹ ಅರ್ಧ ಸತ್ಯ. ಕಾಶಿಯ ಮೂಲ ಹೆಸರು ವಾರಣಾಸಿ. ಈ ಹೆಸರು ಬರೋದಕ್ಕೆ ಕಾರಣ ಕಾಶಿಯ ಗ್ರಾಮ ದೇವತೆ ವಾರಾಹಿ. ಮುಸ್ಸಂಜೆಯಾದಾಗ ಮತ್ತು ಚಂದ್ರ ಉದಯಿಸಿದಾಗ ಅವಳು ತನ್ನ ದಿನವನ್ನ ಪ್ರಾರಂಭಿಸುತ್ತಾಳೆ. ರಾತ್ರಿಯ ಶಾಂತಿಯಲ್ಲಿ ಕಾಶಿಯನ್ನ ರಕ್ಷಿಸುತ್ತಾಳೆ. ಕಾಶಿಯ ರಕ್ಷಕಿ ಮತ್ತು ಕ್ಷೇತ್ರಪಾಲಿಕಳಾಗಿರುವ ರಾತ್ರಿ ದೇವಿಯ ಹಿಂದಿನ ಕಥೆಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ವರಾಹಿ ದೇವಿಯು ಹಿಂದೂ ದೇವತೆಯಾಗಿದ್ದು ಎಲ್ಲ ಸಜೀವ ಮತ್ತು ನಿರ್ಜೀವ ಜೀವಿಗಳಲ್ಲಿ ಅಂತರ್ಗತವಾಗಿರುವ ಸೃಷ್ಟಿಯ ಸರ್ವವ್ಯಾಪಿ ಶಕ್ತಿಯ ಸ್ತ್ರೀಲಿಂಗ ಅಂಶವನ್ನ ಪ್ರತಿನಿಧಿಸುತ್ತದೆ. ಇವಳು ಮಾತೃಕೆಗಳಲ್ಲಿ ಒಬ್ಬಳು. ಶಕ್ತಿ ಅಥವಾ ಶಕ್ತಿಯ ರೂಪದಲ್ಲಿರುವ 7 ಮಾತೃ ದೇವತೆಗಳ ಗುಂಪು. ಶ್ರೀ ವರಾಹಿ ದೇವಿಯು ವರಾಹದ ಸ್ತ್ರೀ ಪ್ರತಿರೂಪವಾಗಿದೆ. ಇದು ವಿಷ್ಣುವಿನ ಹಂದಿ ಅವತಾರವಾಗಿದೆ. ದೇವಿಯು ಉತ್ತರ ದಿಕ್ಕಿನ ರಾಜಪ್ರತಿನಿಧಿಯಾಗಿದ್ದಾಳೆ ಮತ್ತು ವೈಷ್ಣವ, ಶೈವ ಮತ್ತು ಶಾಕ್ತರನ್ನ ಒಳಗೊಂಡಂತೆ ಹೆಚ್ಚಿನ ಹಿಂದೂ ಪಂಥಗಳಿಂದ ಪೂಜಿಸಲ್ಪಡುತ್ತಾಳೆ. ವಾರಾಹಿ ದೇವಿಯ ಆರಾಧನೆಯನ್ನ ರಾತ್ರಿಯಲ್ಲಿ ರಹಸ್ಯವಾದ ವಾಮಮಾರ್ಗ ತಾಂತ್ರಿಕ ಪದ್ಧತಿಗಳನ್ನು ಬಳಸಿ ನಡೆಸಲಾಗುತ್ತದೆ. ಜಗದ್ರಕ್ಷಕಿ ಲಲಿತಾ ಪರಮೇಶ್ವರಿಗೆ ಜಗತ್ತಿನ ಆಗುಹೋಗುಗಳ ಬಗ್ಗೆ ತಿಳಿಸುವವಳು, ಜಗತ್ತಿನ ಜೀವರಾಶಿಯ ವರದಿಯನ್ನ ನೀಡುವವಳು ಈ ವಾರಾಹಿಯೇ. ಇದಕ್ಕೆ ಕಾರಣ ಈಕೆಗೆ ವಾರ್ತಾಳಿ ಎಂಬ ಹೆಸರು ಬಂದದ್ದು. ಕಾಶಿಯಲ್ಲಿ ವಾರಾಹಿ ದೇವಿಯನ್ನ ಮಾಯಿ ಎಂದು ಸಂಬೋಧಿಸುತ್ತಾರೆ. ಇವಳನ್ನ ಕೆಲವೊಮ್ಮೆ ಧೂಮ್ರ ವಾರಾಹಿ ಮತ್ತು ಧೂಮಾವತಿ ಎಂದು ಕರೆಯಲಾಗುತ್ತದೆ. ಇಲ್ಲಿರುವ ದೇವಿಯನ್ನ ಪಾತಾಳ ಭೈರವಿ ಎಂದು ಪೂಜಿಸಲಾಗುತ್ತದೆ. ಅನೇಕ ಜನರು ತಮ್ಮ ಕಾನೂನು ವಿಷಯಗಳನ್ನು ಹುಡುಕಲು ಅಥವಾ ಪರಿಹರಿಸಲು ಬರುತ್ತಾರೆ. ಆದ್ದರಿಂದ ಇವಳನ್ನ ಕಾಶಿಯಲ್ಲಿ ನ್ಯಾಯದ ದೇವತೆ ಎಂದು ಕರೆಯಲಾಗುತ್ತದೆ. ದೇವಿ ಮಹಾತ್ಮೆಯ ಪ್ರಕಾರ ದುರ್ಗಾದೇವಿಯು ಮಾತೃಕೆಯರನ್ನ ತನ್ನಿಂದ ತಾನೇ ಸೃಷ್ಟಿ ಮಾಡುತ್ತಾಳೆ. ರಕ್ತ ಬೀಜನೆಂಬ ರಾಕ್ಷಸನ ವಿರುದ್ಧ ಯುದ್ಧದಲ್ಲಿ ಅವರನ್ನ ಮುನ್ನಡೆಸುತ್ತಾಳೆ. ವರಾಹಿ ದೇವಿಯು ಎಮ್ಮೆ ಮೇಲೆ ಸವಾರಿ ಮಾಡುತ್ತಿರುವಾಗ ಖಡ್ಗ, ಗುರಾಣಿ ಮತ್ತು ಗೋಡನ ಹಿಡಿದು ರಾಕ್ಷಸ ಸೇನೆಯೊಂದಿಗೆ ಯುದ್ಧಕ್ಕೆ ಹೋಗುತ್ತಿರುವುದನ್ನು ತೋರಿಸಲಾಗಿದೆ.
ಮಾತೃಕೆಯರ ಸಹಾಯದಿಂದ ದುರ್ಗಾದೇವಿ ರಾಕ್ಷಸರನ್ನ ಸಂಹರಿಸುತ್ತಾಳೆ ಮತ್ತು ಅವಳು ರಾಕ್ಷಸನಿಂದ ಒಂದೇ ಯುದ್ಧಕ್ಕೆ ಸವಾಲು ಹಾಕಿದಾಗ ಮಾತೃಕೆಯರನ್ನ ತನ್ನೊಳಗೆ ಹೀರಿಕೊಳ್ಳುತ್ತಾಳೆ. ಮಾತೃಕೆಯರು ದುಷ್ಟ ಶಕ್ತಿಗಳನ್ನ ಕೊಂದು ಇತರ ರಾಕ್ಷಸ ಜೀವಿಗಳನ್ನ ಬೆದರಿಸಲು ತಮ್ಮ ಬಲಿಪಶುವಿನ ರಕ್ತವನ್ನ ಕುಡಿಯುತ್ತಾರೆ. ವಾರಾಹಿಯನ್ನ ಕೆಲವೊಮ್ಮೆ ಕತ್ತಲೆಯ ದೇವತೆ ಎಂದು ವಿವರಿಸಲಾಗುತ್ತದೆ. ಅವಳನ್ನ ಪೂಜಿಸಲು ಸೂಕ್ತ ಸಮಯವೆಂದರೆ ಸೂರ್ಯಾಸ್ತದ ನಂತರ ಮತ್ತು ಸಾಮಾನ್ಯವಾಗಿ ಮಧ್ಯರಾತ್ರಿ. ಕೆಲವು ದೇವಾಲಯಗಳು ದೇವಿಗೆ ವೈನ್, ಮೀನು, ಧಾನ್ಯ ಮತ್ತು ಮಾಂಸದ ನೈವೇದ್ಯಗಳನ್ನು ಸಹ ನೀಡುತ್ತಾರೆ. ದೇವಿಯು ವರಗಳನ್ನು ನೀಡುವವಳು ಮತ್ತು ಶತ್ರುಗಳನ್ನು ನಾಶ ಮಾಡುವವಳು ಎಂದು ಭಕ್ತರು ಗೌರವಿಸುತ್ತಾರೆ. ಅವಳು ತಾಂತ್ರಿಕ ಆರಾಧನೆಯ ಕೇಂದ್ರಬಿಂದುವೂ ಆಗಿದ್ದಾಳೆ. ಜನರು ದೀರ್ಘ ಮತ್ತು ಸಮೃದ್ಧ ಜೀವನ ನಡೆಸಲು ಅವಳನ್ನು ಪ್ರಾರ್ಥಿಸುತ್ತಾರೆ. ತಮಿಳಿನಲ್ಲಿ ಕರುಂಗಾಳೈ ಎನ್ನುವ ಹಾಗೆ ಇಂಗ್ಲಿಷ್ನಲ್ಲಿ ಎಬೋನಿ ಎನ್ನುವ ಮರದಿಂದ ಮಾಡಿದ ಮಣಿಗೆ ಕರಿಮಣಿ ಎನ್ನುವುದು. ಈ ಮರವನ್ನ ವಾರಾಹಿ ಎಂದು ಪೂಜಿಸುತ್ತಾರೆ. ವಾರಾಹಿ ದೇವಿಯನ್ನ ಹಂದಿಯ ರೂಪದಲ್ಲಿ ಚಿತ್ರಿಸಲಾಗಿದೆ. ಡಿಸ್ಕಸ್ ಮತ್ತು ಖಡ್ಗವನ್ನ ಹಿಡಿದಿಟ್ಟುಕೊಳ್ಳುತ್ತಾಳೆ. ರಾಕ್ಷಸರ ವಿರುದ್ಧ ಹೋರಾಡಲು ತನ್ನ ಪ್ರಬಲ ದಂತಗಳನ್ನು ಬಳಸುವಾಗ ಅವಳು ಕೆಲವೊಮ್ಮೆ ಶವಗಳ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗಿದೆ. ದೇವಿಯನ್ನ ನಿಂತಿರುವಂತೆ, ಕುಳಿತಿರುವಂತೆ ಅಥವಾ ನೃತ್ಯ ಮಾಡುತ್ತಿರುವಂತೆ ಚಿತ್ರಿಸಲಾಗಿದೆ. ಶಂಕುವಿನಾಕಾರದ ಕಿರೀಟವನ್ನ ಧರಿಸಿದ್ದಾಳೆ. ಆಕೆ ಭಗವಾನ್ ವಿಷ್ಣುವಿನ ಎಲ್ಲ ವಿವಿಧ ಗುಣಲಕ್ಷಣಗಳನ್ನು ಹೊಂದಿದ್ದಾಳೆ. ಹಾಗೆ ಕೆಲವೊಮ್ಮೆ ಬ್ರಹ್ಮಾಂಡವನ್ನ ತನ್ನ ಗರ್ಭದಲ್ಲಿ ಹಿಡಿದಿಟ್ಟುಕೊಳ್ಳುವುದರೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂದು ಚಿತ್ರಿಸಲಾಗಿದೆ. ಸ್ಥಳೀಯರ ನಂಬಿಕೆಯ ಪ್ರಕಾರ ವಾರಾಹಿ ದೇವಿಯು ರಾತ್ರಿಯಲ್ಲಿ ಕಾಶಿಯನ್ನ ನೋಡಿಕೊಳ್ಳುತ್ತಾಳೆ ಮತ್ತು ಬೆಳಗಿನ ಧಾರ್ಮಿಕ ಕ್ರಿಯೆಗಳ ನಂತರ ಮತ್ತೆ ದೇವಾಲಯಕ್ಕೆ ಹಿಂತಿರುಗುತ್ತಾಳೆ ಮತ್ತು ಸೂರ್ಯ ಮುಳುಗುವವರೆಗೆ ವಿಶ್ರಾಂತಿ ಪಡೆಯುತ್ತಾಳೆ. ವಾರಾಹಿ ದೇವಿಯ ಮುಖ್ಯ ವಿಗ್ರಹವು ದೇವಾಲಯದ ನೆಲಮಾಳಿಗೆಯಲ್ಲಿದೆ. ದೇವಿಯ ದೃಷ್ಟಿ ಅತ್ಯಂತ ಶಕ್ತಿಯುತವಾಗಿದೆ ಎಂದು ನಂಬಲಾಗಿದೆ. ಸಂಪ್ರದಾಯಗಳ ಪ್ರಕಾರ ಪಾತ್ರೆಯನ್ನ ಮಾತ್ರ ನೆಲಮಾಳಿಗೆಯ ದೇವಾಲಯದಲ್ಲಿರಲು ಅನುಮತಿಸಲಾಗಿದೆ. ಭಕ್ತರ ದರ್ಶನಕ್ಕೆ ನೆಲಮಾಳಿಗೆಯ ಮೇಲಿನ ಒಂದು ರಂಧ್ರದ ಮೂಲಕ ಅವಳ ಮುಖವನ್ನ ಮತ್ತು ಇನ್ನೊಂದು ರಂಧ್ರದ ಮೂಲಕ ಪಾದಗಳ ನೋಟವನ್ನ ಪಡೆಯಬಹುದು. ಅವಳ ಯಂತ್ರವು ನಂಬಲಾಗದಷ್ಟು ಶಕ್ತಿಯುತವಾಗಿದೆ, ಯಾಕಂದ್ರೆ ಇದು ಭಕ್ತರನ್ನ ನಕಾರಾತ್ಮಕ ಶಕ್ತಿಗಳು ಮತ್ತು ಮಾಟ ಮಂತ್ರಗಳಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಕೆಲವು ಭಕ್ತರು ಹಿಂದಿನ ರಾತ್ರಿ ದಾಸವಾಳದ ಹೂವಿನ ಮಾಲೆಗಳನ್ನು ಅರ್ಪಿಸುತ್ತಾರೆ ಮತ್ತು ಮರುದಿನ ಬೆಳಿಗ್ಗೆ ಅದನ್ನು ದೇವಿಗೆ ಅರ್ಪಿಸುತ್ತಾರೆ.
ಯಾವುದೇ ಪುರೋಹಿತರು ಇವಳನ್ನ ಸರಿಯಾಗಿ ಪೂಜಿಸದಿದ್ದಾಗ ಅವನ ಮುಖದ ಮೇಲೆ ಕುಟುಕುವ ಅನುಭವವಾಗುತ್ತದೆ. ಇದು ಅಲ್ಲಿನ ಹಲವು ಪುರೋಹಿತರ ಅನುಭವ. ಸ್ಥಳೀಯರು ಸಾಮಾನ್ಯವಾಗಿ ಈ ದೇವಾಲಯದಲ್ಲಿ ಕಿಕ್ಕಿರಿದು ತುಂಬಿರುತ್ತಾರೆ. ಯಾಕಂದ್ರೆ ಅವರು ತಮ್ಮ ದೈನಂದಿನ ಕೆಲಸಕ್ಕೆ ಹೊರಡುವ ಮೊದಲು ಬೆಳಿಗ್ಗೆ ಆಶೀರ್ವಾದಕ್ಕಾಗಿ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇಂಥ ವಾರಾಹಿಯ ದೇವಸ್ಥಾನ ಕಾಶಿಯಲ್ಲಿದೆ. ದಿನವಿಡೀ ನಗರವನ್ನ ಕಾಯುವ ಈಕೆ ದಿನದ ಸ್ವಲ್ಪ ಕಾಲ ಮಾತ್ರ ವಿಶ್ರಮಿಸಿಕೊಳ್ಳುತ್ತಾಳೆ. ಕ್ರೋಧದಲ್ಲಿರುವ ಈಕೆಯನ್ನ ನೇರವಾಗಿ ನೋಡಲು ಸಾಧ್ಯವಿಲ್ಲದ ಕಾರಣ ಒಂದು ಕಿಂಡಿಯಿಂದ ಮಾತ್ರ ಈಕೆಯ ದರ್ಶನ ಮಾಡಬಹುದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕಾಶಿಯ ರಕ್ಷಕಿಯಾಗಿರುವ ವಾರಾಹಿ ದೇವಿಯ ಮಹಿಮೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.